ಜ್ಞಾನಿಗಳ ಜೋಡಿ, ಅನುಭಾವಿಗಳ ಜೋಡಿ, ತಿಳಿದವ್ರ ಜೋಡಿ ನಾವು ಸಂಘ ಮಾಡ್ದೇವು ಅಂದ್ರ ನಾಲ್ಕು ಅನುಭವದ ಮಾತ, ತತ್ವದ ಮಾತ, ತಿಳುವಳಿಕೆ, ಜ್ಞಾನ, ಬುದ್ಧಿ ಬರ್ತದ.
ಏನಾಗ್ತದ್ರಿಪ್ಪ? ಹೌದು ಹೌದು, ಬರ್ತದಲ್ರಿಪ್ಪ.
ಇನ್ನು ಅಜ್ಞಾನಿಗಳ ಜೋಡಿ ನಾವು ಸಂಘ ಮಾಡ್ದೇವಂದ್ರ
ಇದು ಏನಾಗ್ತದ್ರಿಪ್ಪ ಮಾತ?
ಹಣ್ಣು ತಿನ್ನುವುದನ್ನ ಬಿಟ್ಟು ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳೋದಾಗ್ತದ.
ಹಾ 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 ಆ ವ್ಯವಹಾರಲ್ಲಿ ಆಗಿರಬಾರ್ದು. ಇನ್ನ
ವಿಷಯ ಏನು ನಡೆದೈತಿ?
ಏನ್ ನಡೆದ್ರಿಪ್ಪ ವಿಷಯ?
ಮೋಹ ಮತ್ತು ನಿರ್ಮೋಹ.
ಹಾ ಹಾ ಹೌದು ಹೌದು, ನಡೆದವ್ರಿಪ್ಪ ಎರಡು ವಿಷಯ.
ನಮ್ಮ ಪಾಲಿಗೆ ಯಾವಾಗ ಹಿಡ್ಕೊಂಡೆವು? ನಿರ್ಮೋಹ ಅನ್ನುವಂತ ವಿಷಯ ಹಿಡ್ಕೊಂಡಿದ್ದೇವೆ.
ಹೌದು ಹೌದಲ್ರಿಪ್ಪ.
ನಮ್ಮ ಸರ್ಜರಿ ಹಿರಿಯ ಕಲಾವಿದರಿಗೆ ಮೋಹ ಅನ್ನುವಂಥದ್ದು ಬಿಟ್ಟಿದ್ದೇವೆ.
ಹೌದು ಹೌದು.
ಹೇಳಿದ್ದೆ ಒಂದೇ ಒಂದು ಉದಾಹರಣೆ ನಾವು ಮಾತನ್ನ.
ಏನ್ರಿಪ್ಪ?
ಇವತ್ತು ಶ್ರೀ ಡೊಳ್ಳಿನ ಹಾಡಿಕೆಗೆ ನಾವು ಬಂದೇವಿ ಅಂದ್ರ ಹಿಂದೆ ಸಂಸಾರ ಅನ್ನುವಂತ ಮೋಹವನ್ನ ಮನಸ್ಸಿನಾಗ ಇಟ್ಕೊಂಡು ಬಂದೇವು ಅಂದ್ರ ನಂದು ನಂದು ಹೊಲ ನಂದು, ಮನೆ ನಂದು, ಹೆಂಡ್ರು ಮಕ್ಕಳು ಎಲ್ಲಾರು ನನ್ನ ಅನ್ನುವಂತ ಮೋಹನ ನಮ್ಮಲ್ಲಿ ಇಟ್ಕೊಂಡೇವು ಅಂದ್ರ ಆ ದೇವ್ರ ಸೇವಾ ಮಾಡ್ದೇವಪ್ಪ ಅಂದ್ರೆ ದೇವರು ಒಲಿಯುವುದಿಲ್ಲ.
ಹಾ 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 ಏನಾಗ್ತದ್ರಿಪ್ಪ? ಹೌದು,
ಅದೆಲ್ಲ ಮೋಹವನ್ನ ಬಿಟ್ಟು ಭಗವಂತನಲ್ಲಿ ನಾವು ತಲ್ಲಿನಾಗಿ ಭಗವಂತನ ಸೇವೆ ಮಾಡ್ದೇವಪ್ಪ ಅಂದ್ರೆ ಭಗವಂತನ ಆಶೀರ್ವಾದ ಒಲಿತನ ಅನ್ನುವಂಥ ಮಾತನ್ನ ಹೇಳಿದೆವು ನಾವು.
ಬಿಟ್ಟು ನಮಗ ಜ್ಞಾನಿಗಳು ಹೌದು
ಇದೊಂದು ನಮ್ದು ಭಾಟಿ ಮಾತ ಅಂತ ಹೇಳ್ತೇವೆ.
ಹೌದು ಹೌದು.
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಿದರು ಹೇಳಿದ್ರು ನಮ್ಮ ಸತ್ಯಪ್ಪನವರು, ಇದು ಪೀಠಿಕೆ ಅಲ್ಲ,
ಏನ್ ಹೇಳ್ಯಾರಿಪ್ಪ? ಹಾ,
ಮೂಲ ಬಡ್ಡಿ ಯಾವಾಗಪ್ಪ ಅಂದ್ರ
ಯಾವುದು?
ಇಡೀ ಜಗತ್ತಿನೊಳಗೆ ಏನೂ ಎದ್ದಿದ್ದಿಲ್ಲ, ಈ ಭೂಮಿ ಇದ್ದಿದ್ದಿಲ್ಲ, ನೀರು ನಿರಂಕಾರದೊಳಗೆ ಆಲದ ಎಲೆ ಮೇಲೆ ಶಿವ ಮಲಗಿದ್ದ.
ಹಾ ಹಾ ಹೌದು ಹೌದು
ಮುಂದೆ ಏನಾಯ್ತು? ಜಾಮ ಮುನಿ ಮಕ್ಕಳು,
ಹೌದು
ಹಾಲು ಮುನಿ ಮತ್ತು ರಕ್ತ ಮುನಿ.
ಹೌದು ಹೌದು
ರಕ್ತ ಮುನಿಯಿಂದ ರಕ್ತ ಮುನಿಗೆ ಮತ್ತು ಹಾಲು ಮುನಿಗೆ ಆಹುತಿ ಕೊಟ್ಟರು.
ಹೌದು
ಅವಾಗ ಈ ಭೂಮಿ ಸೃಷ್ಟಿ ತಯಾರಾಯಿತು.
ಹೌದು ಹೌದು.
ಇಲ್ಲಿ ನಮ್ಮ ಸರ್ ಒಂದು ಮಾತು ಕೇಳೋದು ಇದ್ರೊಳಗೆ,
ಏನ್ರಿಪ್ಪ?
ಜಾಮ ಮುನಿಯವರಿಗೆ 7 ಮಂದಿ ಮಕ್ಕಳು, 7 ಮಂದಿ ಮಕ್ಕಳೊಳಗ ಹಾಲು ಮುನಿಗೆ ಮತ್ತು ರಕ್ತ ಮುನಿಗೆ ಆಹುತಿ ಕೊಟ್ಟ ಮೇಲೆ ಭೂಮಿ ತಯಾರಾಯಿತು ಅಂತ ಹೇಳಿ ನಿಮ್ಮಲ್ಲಿ ನೀವು ಹೇಳಿ.
ಮಕ್ಕಳು ಹಾ ಹಾ ಹೌದು ಹೌದು ಹೇಳ್ಯಾರಿಪ್ಪ.
ಆಗ ಜಾಮ ಮುನಿಯವರು ಏನು ಮೋಹ ಅನ್ನುವಂಥದ್ದು ಇಟ್ಕೊಂಡು ಆಹುತಿ ಕೊಟ್ರು,
ಏನು
ಮೋಹ ಅನ್ನುವಂಥದ್ದು ಬಿಟ್ಟು ಆಹುತಿ ಕೊಟ್ರು.
ಹೌದು ಹೌದಲ್ಲಪ್ಪ. ಹಾ ಹಾ
ಮಕ್ಕಳ ಮೇಲೆ ಮೋಹ ಇತ್ತಪ್ಪ ಅಂದ್ರೆ ಆಹುತಿ ಹೆಂಗ್ ಕೊಟ್ರು?
ಹಾ ಬೇಕಲ್ಲ. ಹೌದು
ಹೌದಲ್ಲ?
ಹೌದು ಹೌದ್ರಿಪ್ಪ.
ಈ ಸೃಷ್ಟಿ ತಯಾರು ಮಾಡ್ಬೇಕಾಗಿಲ್ಲ, ಭೂಮಿ ತಯಾರು ಮಾಡ್ಬೇಕಾಗಿಲ್ಲ.
ಅನ್ನುವಂತ ಇಟ್ಕೊಂಡು ಮೋಹವನ್ನ ಬಿಟ್ಟು ನಿರ್ಮೋಹದಿಂದ ಆಹುತಿ ಕೊಟ್ಟ ಅಂತೇಳಿ ಭೂಮಿ ತಯಾರಾಗಿದ್ರು ಅವರು ಮಾಸ್ತರ್ ಅವರು.
ಹಾ. ಹೌದು ಹೌದ್ರಿಪ್ಪ, ಹೌದು. ಹಾ.
ಹೌದಲ್ರಿ?
ಹೌದು ಹೌದು.
ಮೋಹ ಮಕ್ಕಳನ್ನಾಗಿತ್ತು ಅಂದ್ರೆ ಆಹುತಿ ಕೂಡ ಹಂಗಿಲ್ಲ.
ಹಾ ಹಾ.
ತಮ್ಮ ನಿರ್ಮೋಹದಿಂದ ಆಹುತಿ ಕೊಟ್ಟ ಅಂತೇಳಿ ಭೂಮಿ ತಯಾರಾಗಿದೆ. ಇದು ನಿರ್ಮೋಹದಿಂದ ಸೃಷ್ಟಿ ತಯಾರಾಗ್ಯದ್ರಿ ಸತ್ಯಪ್ಪನವರ.
ಹಾ. ಹೌದಾ? ಹಾ ಹಾ.
ಇದು ನಿಮ್ದು ಪದ್ಯ ಮಾತ.
ಹೌದು ಹೌದು.
ಇದು ಮೋಹದಿಂದ ತಯಾರಾಗಿಲ್ಲ, ನಿರ್ಮೋಹದಿಂದ ಸೃಷ್ಟಿ ತಯಾರಾಗಿದೆ.
ಹೌದು ಹೌದು ಹೌದು.
ಇದು ಇನ್ನೊಂದು ಮಾತು ಹೇಳಿದ್ರು ಅವರು,
ಏನ್ರಿಪ್ಪ?
ಮೋಹದಿಂದ ಯಾರ್ಯಾರು ಎಷ್ಟು ಮಂದಿ ಮುಕ್ತಿ ಹೊಂದ್ಯಾರ, ನೋಟ್ಬುಕ್ ಒಂದು ಫುಲ್ ತುಂಬಿಸ್ಕೊಡ್ತೀನಿ ನಿಮಗ ಅಂತ ಯಾರು.
ಹೌದು. ಹೌದು.
ಮೋಹದಿಂದ ಒಬ್ರು ಮುಕ್ತಿ ಮುಟ್ಟಿಲ್ಲ ಅಂತ ಇದು ನಂದು ವಾದ ಐತಿ.
ಹೌದಾ?
ನೋಟ್ಬುಕ್ ತುಂಬಿಸೋದು ಬ್ಯಾರೆ ಸರ, ಬರೀ ಇಂಥವ್ರ ಮೋಹ ಇಟ್ಕೊಂಡು ಮುಕ್ತಿ ಹೊಂದ ಹೇಳಿ.
ಹಾ. ಹೌದಾ? ಅದು ನೋಟ್ಬುಕ್ ತುಂಬಿದಂಗೆ.
ಜಗತ್ತಿನೊಳಗೆ ಮೋಹ ಯಾರು ಇಟ್ಕೊಂಡ ಅವರಿಗೆ ಮುಕ್ತಿನೇ ಇಲ್ಲ.
ಹಾ, ಹೌದು ಹೌದು.
ವ್ಯಾಸರಾಯರು ಭಕ್ತ ಕನಕದಾಸರಿಗೆ ಕೇಳ್ತಾರ ಒಂದು ಮಾತ.
ಏನ್ರಿಪ್ಪ?
ಕನಕದಾಸ, ನೂರಾರು ಮಂದಿ ಶಿಷ್ಯರು ಕೂಡಿರಲಿ,
ಹೌದು. ಹೌದು ಹೌದು.
ಖರೆ ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ ಕೇಳಿದ್ರು ಅವ್ರು. ಯಾರು? ವ್ಯಾಸರಾಯರ ಶಿಷ್ಯ ಮಕ್ಕಳಿಗೆ.
ಹೌದು ಹೌದ್ರಿಪ್ಪ, ಕೇಳಿದ್ರಲ್ಲ.
ಅವಾಗ ಹೇಳ್ತಾನೆ, ಯಾರು ಯಾರು ಎಲ್ಲಾರು ನೂರಾರು ಮಂದಿ ಶಿಷ್ಯರು, ನಾವು ಹೋಗುದಿಲ್ರಿ ಗುರುಗಳ, ನೀವೇ ಹೋಗ್ತೀರಿ ನೀವೇ ಹೋಗ್ತೀರಿ ಅಂದೆಲ್ಲ.
ಹಾ ಹಾ. ಹೌದು ಹೌದು.
ಅವಾಗ ಎಲ್ಲಾ ಶಿಷ್ಯಮಕ್ಕಳ ಮಾತು ಗುರುವಿನ ಮನಸ್ಸಿಗೆ ಬರ್ಲಿಲ್ಲ.
ಹೌದು ಹೌದಪ್ಪ.
ಅವಾಗ ವ್ಯಾಸರಾಯರು ಕನಕದಾಸರಿಗೆ ಕೇಳ್ತಾರ, ಕನಕದಾಸ ನೀ ಸ್ವರ್ಗಕ್ಕೆ ಹೋಗ್ತೇನೋ ಅಂದ್ರು.
ಏನತ್ರಿಪ್ಪ? ಹೌದು ಹೌದು. ಅವಾಗ ಏನ್ ಹೇಳ್ತಾರೆ ಕನಕದಾಸರು?
ಹೇಳ್ತಾರೆ ಕನಕದಾಸರು ಒಂದೇ ಒಂದು ಮಾತು ಎಂತಾರು, ನಾನು ಅಂತ ಮೋಹ,
ಎಂತವ್ರಿಪ್ಪ? ಹಾ ಹಾ.
ನನ್ನೊಳಗಿರುವಂತ ನಾನು ಅಂತ ಮೋಹ ಹೋಯ್ತು ಅಂದ್ರ ಸ್ವರ್ಗಕ್ಕೆ ಹೋಗ್ತೀನಿ ಗುರುದೇವ ಅಂತ ಹೇಳ್ತಾರೆ.
ಹೌದಾ? ಹೌದು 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 ಹೌದ್ರಿಪ್ಪ, ಹೌದು.
ಮೋಹದಿಂದ ಹೆಂಗ್ ಮುಕ್ತಿ ಹೊಂದಾಕ್ ಬರ್ತೈತ್ರಿ ಅಪ್ಪ?
ಹೌದು ಹೌದ್ರಿಪ್ಪ.
ದೈವ ವಿಚಾರ ಮಾಡುವಂತ ಮಾತದು.
ಹೌದು ಹೌದು.
ಹೇಳಿದ್ರೆ ಒಬ್ಬರದರ ಹೇಳಿ,
ಹೌದು.
ಒಬ್ಬರದ ಯಾಕ್ರಿ 100 ಮಂದಿ ಹೇಳ್ತೀನಿ ಸರ್ ಅಣ್ಣ.
ಹಾ ಹಾ.
ನಿನ್ನೆ ಮೊನ್ನೆ ನರ್ಯಾರು ದೇವರಾಗಿ ಹೋದ್ರು.
ಇವ್ರು ಯಾರಪ್ಪ?
ಜಗತ್ತು ಪ್ರಸಿದ್ಧ ಪಂಚಭಾಷೆ ಒಳಗೆ ಪ್ರವಚನವನ್ನ ಮಾಡಿ
ಮಾಡಿ.
ವಿಜಯಪುರ ಕೀರ್ತಿಯನ್ನ ಜಗತ್ ಪ್ರಸಿದ್ಧ ವಿಶ್ವದೊಳಗೆ ಬೆಳೆಸಿ
ಹೌದು ಹೌದು.
200 ಎಕರೆ ಆಸ್ತಿ ಇದ್ರು ಕೂಡ
ಹಾ ಹಾ.
ಸಿರಿ ಸಂಪತ್ತಿ ಅಟ್ಟೇಶ್ವರ ಎಲ್ಲವನ್ನ ಬಿಟ್ಟು ಸಣ್ಣವ್ರು ಇರ್ಲಾಕಾಗೆ ಊರನ್ನ ಬಿಟ್ಟು ಬಂದ್ರೆ ಯಾರು?
ಬಿಟ್ಟು ಯಾರಿಪ್ಪ?
ಎಲ್ಲ ಮೋಹವನ್ನುವಂಥದ್ದು ಬಿಟ್ರು, ನಂದನ್ನುವಂಥದ್ದು ಬಿಟ್ರು, ಮೋಹ ಅನ್ನುವಂಥದ್ದು ಬಿಟ್ಟು ನಿರ್ಮೋಹದಿಂದ ಬಂದು ಪ್ರವಚನವನ್ನು ಮಾಡಿ ಜಗತ್ತೊಳಗ
ಆಹಾ, ತ್ಯಾಗ ಮಾಡಿ ಬಿಟ್ಟು ಹೆಸರುವಾಸಿಯಾಗಿ
ಹೆಸರು ಉಳಿಸಿ ನಂದು ಅನ್ನುವಂಥದ್ದು ಯಾರು ಇಟ್ಕೊಳ್ಳಿಲ್ಲ ಅವರು.
ಹೌದು.
ಯಾರು ಗೊತ್ತನು?
ಯಾರಿಪ್ಪ?
ಗೊತ್ತಾಗಿರ್ಬೇಕು ಈಗ ನಿಮಗೆ.
ಹಾ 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 ಹಾ. ಯಾರು?
ಬಿಜಾಪುರ ಸಿದ್ದೇಶ್ವರ ಅಪ್ಪಾಜಿಯವರು.
ಹೌದು, ಬುದ್ಧಿಜೀವಿಗಳು.
ಅಂಗಿ ಕಿಸೆನೆ ಹೊರಿಸ್ಲಿಲ್ಲ ಅವರು.
ಹೌದಾ?
ನನಗೆ ಬೇಕಲ್ಲಿಲ್ಲ, ಕೊಡುವಲ್ಲಿಲ್ಲ, ಯಾವುದೋ ಆಸೆ ಮನಸ್ಸಿನ ಇಟ್ಕೊಳ್ಳಿಲ್ಲ.
ಹೌದು ಹೌದ್ರಿಪ್ಪ. ಹಾ ಹಾ.
ಒಂದಾನೊಂದು ದಿವಸ ಅವ್ರ ಮನಸ್ಸಿನ ಒಂದು ಸಣ್ಣ ಆಸೆ ಹುಡ್ತತ್ರಿ.
ಏನ್ರಿಪ್ಪ?
ಹೋಳಿಗೆ ತಿನ್ನಂಗ ಅನಸ್ತತ್ ಮನಸ್ಸಿಗೆ. ಹೋಳಿಗೆ
ಹಾ ಹಾ ಹಾ. ಮನಸ್ಸಿಗೆ ಆಸೆ ಹುಟ್ಟ್ಯಾರ, ಆಸೆ ಅನ್ನಕ್ಕಂತ
ಮನಸ್ಸಿನಾಗ ಆಸೆ ಅಂತಕ್ಕಂಥ ಹುಟ್ಟಿ ಹೋಳಿಗೆ ತಿನ್ನಂಗ ಅನಸ್ತತ್ತ.
ಹೌದು.
ಅವಾಗ ಸಿದ್ದೇಶ್ವರ ಅಪ್ಪಾಜಿಯವರು ತಮ್ಮ ಮನಸ್ಸಿಗೆ ತಾವೇ ಹೆಂಗ ಶಿಕ್ಷೆ ಕೊಡ್ಕೋತಾರಂದ್ರ, ತಲೆ ತಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ನಿಂತ್ರತ್ತವ್ರು.
ಹೆಂಗ್ರಿಪ್ಪ? ಹೌದು, ಬಿಸಿಲಾಗ.
ತಿನ್ನ ಮಗನ ಹೋಳಿಗೆ ಇಟ್ಟಿರ್ತವ್ರು.
ಹೌದು ಹೌದ್ರಿಪ್ಪ.
ತಮ್ಮ ಮನಸ್ಸಿಗೆ ತಾವು ಶಿಕ್ಷೆ ಕೊಡಂತವ್ರು, ಕಣ್ಣಾರೆ ನಾವು ನೋಡ್ದಂತವ್ರು, ನಡೆದೇವ್ರ ದೇವರಾದ್ರು.
ಹಾ ಹಾ. ಹೌದು ಹೌದು. ಹೌದು ಹೌದು.
ನಂದಲ್ಲಿಲ್ಲ, ನಿಂದಲ್ಲಿಲ್ಲ, ಅದು ಅಲ್ಲಿಲ್ಲ, ಇದು ಅಲ್ಲಿಲ್ಲ, ನಾನೇನು ಕೂಡನೆ ಭೂಮಿ ಮೇಲೆ ಬ್ಯಾಡ ಅಂದ್ರು ಅವರು.
ಹಾ ಹಾ ಹಾ. ಹೌದು ಹೌದ್ರಿಪ್ಪ.
ಅಡ್ವಾನ್ಸ್ ಬರ್ದಿಟ್ಟು ಹೋಗ್ಬಿಟ್ರು. ನಂದು ಏನು ಇಲ್ಲಿ ಮೋಹ ಅನ್ನುವಂಥದ್ದು, ನನ್ನ ಕೂನ ಅನ್ನುವಂಥ ಉಳಿಬಾರ್ದು.
ಹಾ ಹಾ.
ನಾನ್ ಲಿಂಗದಾಗ ಆದ ನಂತರ ನಂದೆಲ್ಲ ಒಳಗೆ ಕಿತ್ತು ಕೊಟ್ಟು ಒಯ್ದು ಹೊಳಿ ಒಳಗೆ ಬಿಟ್ಟು ಬಿಡ್ರಿ ಅಂತ ಅಡ್ವಾನ್ಸ್ ಬರ್ದಿಟ್ಟಾರ ಅವರು.
ಹೌದು ಹೌದು ಹೌದ್ರಿಪ್ಪ. ಹೌದು.
ಎಲ್ಲದ್ರಿ ಅಣ್ಣ ಸತ್ತಪ್ಪನವರ ಮೋಹ.
ಹಾ.
ಇವತ್ತು ದಿವಸ ಅವ್ರ ಹೆಸರು ಭೂಮಿ ಸೂರ್ಯ ಇರುವರೆಗೂ, ಸೂರ್ಯ ಚಂದ್ರ ಇರುವರೆಗೂ, ನಲ್ವತ್ತು ಗಂಗೆ ಇರುವರೆಗೂ, ಪಾರದ ಪೋರ್ ಇರುವರೆಗೂ ಸಿದ್ದೇಶ್ವರ ಅಪ್ಪಾಜಿಯವರ ಹೆಸರು ಅಜರಾಮರವಾಗಿ ಉಳಿತದ.
ಹೌದಾ? ಹೌದು ಹೌದು ಹೌದ್ರಿಪ್ಪ.
ಇದು ಎದರಿಂದ?
ಇದು
ನಿರ್ಮೋಹ.
ಹೌದು ಹೌದು
ಮೋಹದಿಂದ ಏನು ಉಳಿದಿಲ್ಲ, ಎಲ್ಲ ಅಳಗಾಲ ಹೋಗ್ಯಾರ.
ಹೌದು.
ಮಹಾಭಾರತದೊಳಗ ಎಲ್ಲ ಮಹಾಭಾರತ ಇಲ್ಲ ಅಂತ ಈ ಊರಂತ ಎಲ್ಲ ಅರ್ಧ ಕೊಡದಂತವ್ರು ಅದಾರ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಮಹಾಭಾರತದೊಳಗ ದುರ್ಯೋಧನ ಅನ್ನುವಂತ ಧೃತರಾಷ್ಟ್ರನ ಮಗ,
ಮಗ
ಎದ್ರ ಮೇಲೆ ಮೋಹ ಇತ್ತವನು?
ಯಾರ ಮ್ಯಾಗ್ರಿಪ್ಪ?
ಎಲ್ಲ ರಾಜ್ಯ ನನಗೆ ಆಗಬೇಕು, ಎಲ್ಲ ಇದು ನಂದೇ ಅದ, ಯಾರಿಗೆ ನಾವು ಕೊಡಂಗಿಲ್ಲ ಅನ್ನುವಂತ ಮೋಹ ಅವನಲ್ಲಿ ಇತ್ತು.
ಹೌದು ಹೌದು. ಹೌದು ಹೌದ್ರಿಪ್ಪ.
ಮೋಹ ಅವನಲ್ಲಿ ಇಟ್ಟುಕೊಂಡು
ಹೌದು
ಎಲ್ಲ ನನಗೆ ಅಲ್ಲ ಅಂತ ಅವನು ಏನಾರು ಒಂದು ತುಣುಕ್ರೆ ಉಳಿತಾನೆ, ಲಾಸ್ಟಿಗೆ
ಹೌದು
ಸರ್ವನಾಶ ಆಗಿ ಹೋದ.
ಹೌದು ಹೌದು.
ಮೋಹದಿಂದ ಏನು ಉಳಿದೈತಿ?
ಹಾ.
ಇವತ್ತು ದಿವಸ ಇಲ್ಲಿ ಎಂಬಂದ್ರೆ ಎಷ್ಟೋ ಮಂದಿ ಹುಟ್ಟೇವಿ, ಎಷ್ಟೋ ಮಂದಿ ಸತ್ತೇವಿ.
ಹೌದು ಹೌದು.
ತಾಯಿ ಗರ್ಭದೊಳಗಿದ್ದಾಗೆ ಮಾನವ ಜನ್ಮ ಪರಮಾತ್ಮಗೆ ಮಾತು ಕೊಟ್ಟದ.
ಏನಂತ್ರಿಪ್ಪ?
ಭಗವಂತ, ನಾ ಈ ರಕ್ತ ಮಾಂಸ ಮಲ ಪಾರು ಮಾಡು.
ಹಾ ಹಾ. ಹೌದು.
ಈ ಭವಕ್ಕೆ ಬಂದ ಮೇಲೆ ನನ್ನ ಉಸಿರು ಇರುವವರೆಗೂ ನಿನ್ನ ನಾಮ ಕೊಂಡಾಡ್ತೀನಿ ಭಗವಂತ ಅಂತ ತಾಯಿ ಗರ್ಭದಾಗಿದೆ ಪರಮಾತ್ಮ ಮಾತು ಕೊಟ್ಟದೆ ಮಾನವ ಜನ್ಮ.
ಹೌದು ಹೌದು.
ಕರೆ ತಾಯಿ ಗರ್ಭದಿಂದ ಹೊರಗೆ ಬಂದ ಮೇಲೆ
ಹಾ ಹಾ, ಭೂಮಿಗೆ ಬಂದ ಮ್ಯಾಗ
ಭಗವಂತನಿಗೆ ಕೊಟ್ಟ ಮಾತನ್ನ ಮರೆತು ಮೋಹದೊಳಗೆ ಬಿದ್ದು ಒದ್ದಾಡಕತ್ತೇವೆ ನಾವು ಎಲ್ಲಾರು.
ಮರೆತು ಹೌದು ಹೌದಪ್ಪ, ಹೌದು.
ಮೋಹದೊಳಗೆ ಅಂದ್ರೆ ಎಂತಾರು?
ಎಂತಾದ್ರಿಪ್ಪ?
ಮೋಹ ಅಂದ್ರೆ ಒಂದು ಇಲಿ ಬಲಿ ಇದ್ದಂಗ ತಮ್ಮ.
ಇದು ಹೆಂಗ್ರಿಪ್ಪ?
ಇಲಿ ಬಲಿ
ಹಾ ಹಾ,
ಒಳಗೆ ಇಲಿ ಬಂದು ಬೀಳತ್ತೇಳಿ ಏನ್ ಮಾಡ್ತಾರ? ಪುರಿ ಬಜ್ಜಿ ಒಳಗೆ ಟಮಾಟಿಕಾಯಿ ತಂದಿಡ್ತಾರ.
ಹೌದು ಹೌದು. ಬಲಿ ಇಟ್ಟು ಬಲಿಯಾಗ ಬಜಿ ಪುರಿ ಒಗಿತೇವು.
ಆ ಪುರಿ ಬಜ್ಜಿ ವಾಸ ಹಿಡ್ಕೊಂಡು ಗುದ್ನ್ಯಾನ ಇಲಿ ಬರ್ತದ ಹೊರಗೆ.
ಹೌದು ಹೌದು.
ಒಳಗೆ ಹೋಗಿ ಯಾವಾಗ ಅದನ್ನ ತಿಲ್ಲಿ ಅಂತೇಳಿ ಬಲಿ ಸುತ್ತ ಹಾಕ್ತದ.
ಹೌದು ಹೌದಪ್ಪ.
ಒತ್ತಾಡ ಮೂಲ್ಯಾಗ ದಾರಿ ಸಿಕ್ತು, ಒಳಗೆ ಹೋಯ್ತು, ಇಳಿತು, ದಾರಿ ತಪ್ಪತ್ ಹಿಂದೆ ಬಂದೆ.
ಹೌದು. ಹಾ ಹಾ, ಇಳಿದು ಹಾ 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 ಹಾ, ಹೊಳ್ಳಿ ಬರ್ಬೇಕಾಗ್ತದ, ದಾರಿಲ್ಲ.
ಒಳಗೆ ಕುಂತು ಸಾಕಿನ ತಿಳಿ ತಿಂತು, ತಿಂದ ಮೇಲೆ ಹೊಳ್ಳಿ ಹೊರಗೆ ಹೋಗಕತ್ತದ.
ಹೌದು.
ಮೋಹದ ಹೋಗಿ ಬಿದ್ದಾರ.
ಹೌದು.
ಹೊಳ್ಳಿ ಹೊರಗೆ ಹೋಗಕ್ ದಾರಿ ಇಲ್ಲದ,
ಹಾ ಹಾ,
ದಾರಿ ಇಲ್ಲ ಮೋಹಕ್ಕ.
ಹೌದು.
ಅವಾಗ ಒಳಗೆ ಕೂತಿ ಚಿಂತೆ ಮಾಡಕತ್ತು, ಅದೇ ದಾರಿ ಹಿಡ್ಕೊಂಡು ಮತ್ತೊಂದು ಇಲ್ಲಿ ಬರ್ತಮ್ಮ.
ಏನ್ರಿಪ್ಪ? ಹೌದು ಹೌದು.
ಅವಾಗ ನಾ ಹೆಂಗ್ ಒಳಗೆ ಹೋಲತ್ತ ಅದು ಹೊರಗಿನ ಹುಡುಕಾಡಕತ್ತ ದಾರಿ, ಒಳಗಿನ ಹೇಳ್ತದ, ಇಲ್ಲಪ್ಪ ಇಲ್ಲಿ ಒಳಗೆ ಬರ್ಲಾಕ ಹೋಗ್ಬೇಡ, ಇಲ್ಲಿ ಒಳಗೆ ಬನ್ನಿ ಅಂದ್ರೆ ಹೊರಗೆ ಹೋಗಕ್ಕೆ ದಾರಿ ಇಲ್ಲ,
ಹೌದು. ಏನತ್ತ? ಹಾ ಹಾ, ಇಲ್ಲ.
ಒಳಗೆ ಬರಬೇಡ ಅಂತೇಳಿ ಒಳಗಿಂದ ಹೇಳ್ತದ.
ಇದು ಏನತ್ತದ?
ಹೊರಗಿಂದ ಹೇಳ್ತದ, ಅವರ ಮಗನ ಒಬ್ಬನೇ ಹೊಡಿಬೇಕಂತ ಮಾಡಿ ನನ್ನ ಬಜೆ ಪುರ ಒಳಗೆ ಗೊತ್ತು,
ಹಾ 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 ಹಾ, ನನಗೆ ಬರ್ತೀನಿ ಅಂತ ಹೌದು.
ನಾನು ಒಳಗೆ ಬರೋಣೆ ಮೋಹದೊಳಗೆ ನನ್ನ ಆಸೆ ಆದ ಅನುಭವಿಸ್ಬೇಕನ್ನೋದಾರ.
ಹಾ, ಹೌದು.
ಈ ಮೋಹ ಅನ್ನುವಂಥದ್ದು ಹೆಂಗಂದ್ರೆ ಇದು ಕ್ಷಣಿಕ ಸುಖ.
ಹೌದು ಹೌದು.
ಏನು ಮೋಹ ಅನ್ನುವಂಥದ್ದು ಕ್ಷಣಿಕ ಸುಖ,
ಇದು ಹಾ ಹಾ,
ನಿರ್ಮೋಹ ಅನ್ನುವಂಥದ್ದು ಶಾಶ್ವತ ಸುಖ.
ಹೌದಾ? ಹಾ ಹಾ, ಹೌದು.
ಸತ್ಯಗೊಂಡರು ಹೇಳ್ತಾರ ಮೋಹದಿಂದ ಹುಟ್ಟ್ಯಾದತ್ತಿದೆಲ್ಲ.
ಹಾ, ಹೌದ್ರಿಪ್ಪ, ಹೌದು.
ಹೇಳ್ರಿ ಹಿಂಗ, ಕ್ಷಣಿಕ ಸುಖ ಮೋಹ.
ಹಾ ಹಾ ಹಾ,
ಇವತ್ತಿನ ಹಾಡಿಗೆ ಬಂದ ನಾವು ಬಹಳ ಮುಂಜೆ 6 ಗಂಟೆ ತನಕ ನಮ್ದು ಇಲ್ಲಿ ಎಲ್ಲಾರು ನೋಡ್ತಾರೆ, ಇಲ್ಲಿ ಇಟ್ಕೋತಾರ.
ಹೌದು ಹೌದು, ಬಂದಿಲ್ರಿಪ್ಪ ಇಲ್ಲಿ. ಹೌದು ಹೌದು.
6 ಗಂಟೆ 7 ಗಂಟೆ ಆಯ್ತು ಹೋರ ಅಮರ ನಿಮ್ಮ ಊರಿಗೆ ಇರ್ತಾರ ಅವರು.
ಹೌದು ಹೌದು.
ಇದು ಕ್ಷಣಿಕ ಕ್ಷಣಿಕ ಜಾಗ ಇದು.
ಹಾ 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 ಹಾ, ಹೌದು ಹೌದು.
ಇದು ಶಾಶ್ವತ ಜಾಗ ಹಿಡ್ಕೊಂಡು ಕೂತಾರೆ ಯಾರು?
ಯಾರಿಪ್ಪ?
ಬಿಸಿಲು ಸುತ್ತಮುತ್ತ ಕೂತ ನೋಡಿ ಅಲ್ಲಿ.
ಹಾ ಹಾ, ಗುಡಿ ಒಳಗ.
ಅಲ್ಲಿ ಅವನಿಗೆ ಯಾರು ಹೇಳು ಅನ್ನೋದಿಲ್ಲ.
ಹಾ ಹಾ, ಹೊರಗೆ ಹೋಗು ಅನ್ನೋದಿಲ್ಲ.
ಇದು ಶಾಶ್ವತ ಸುಖ.
ಹೌದು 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 ಹೌದು.
ಹೌದಲ್ಲ?
ಹೌದು ಹೌದ್ರಿಪ್ಪ, ಹೌದು.
ಯಾಕಪ್ಪ ಕೇಳ, ಇದೇ ನಮ್ಮ ಹಾಲು ಮತ್ತು ವಿಷಯವನ್ನು ಮಾತಾಡಿದಾರೆ.
ಯಾಕ್ರಿಪ್ಪ?
ಈಗ ಮುತ್ಯ ಮಾಳಿಂಗರಾಯ ಗುರು ಬೀರಣ್ಣವರ ಕಾಲಾಗ ತನು ಮನ ಧನವನ್ನ ಗುರುವಿಗೆ ಅರ್ಪಣೆ ಮಾಡಿ
ಹಾ ಹಾ, ಹೌದು. ಮಾಡಿ.
ಸೇವೆ ಮಾಡ್ತಿದ್ದ.
ಹೌದು.
ಒಂದಾನೊಂದು ದಿವಸ ತನ್ನ ಹೆಂಡತಿ ಹೇಳ್ತಾನೆ, ಯಾರು?
ಯಾರಿಪ್ಪ?
ಮುತ್ಯ ಮಾಳಿಂಗರಾಯ.
ಹೌದೌದು. ಏನ್ ಹೇಳ್ತಾನ್ರಿಪ್ಪ ಮಾತು?
ಏನ್ ಹೇಳ್ತಾನೆ ಹೆಂಡತಿಗಂದ್ರ, ಮೀಸಲು ನೀರು ತಗೊಂಡ್ ಬಾ ಗುರುವಿನ ಬಾಣ ಮಾಡಾಕ, ಗುರುವಿನ ಸೇವಾಕ ಮೀಸಲು ನೀರು ತಗೊಂಡ ಬಾ ಅಂತೇಳಿ ಹೆಂಡತಿಗೆ ಹೇಳಿ ಕಳಿಸ್ತಾನೆ.
ಹೌದು ಹೌದು ಹೌದು. ಹಾ ಹಾ. ಹೌದು ಹೌದ್ರಿಪ್ಪ.
ಅವಾಗ ಹೆಂಡತಿ ಏನ್ ಮಾಡ್ತಾಳಪ್ಪ, ಅದಕ್ಕೆ ತುಂಬಿದ ಕೊಡ ತಗೊಂಡು ಹೊಳಿಗೆ ಹೋಗ್ತಾಳ.
ಹಾ. ಹೌದು.
ಹೊಳಿಗೆ ಹೋಗಿ ನೀರು ತುಂಬಿಕೊಂಡು ಆ ಕೊಡದೊಳಗಿನ ಮೂರು ಬಗಸು ನೀರ ಕುಡಿತಾಳ.
ಹೌದು. ಹಾ ಹಾ. ಹೌದು ಹೌದ್ರಿಪ್ಪ.
ಕುಡ್ದಾಗ ಮಾಳಿಂಗರಾಯ ಅರಿವುಂಟಾಯ್ತು.
ಹಾ ಹಾ.
ಬಂದಳು ಹೆಂಡತಿ ಕೊಡ ತುಂಬಿಕೊಂಡು ಮನೆಗೆ.
ಹೌದು.
ಅವಾಗ ಹೆಂಡತಿ ಮ್ಯಾಗಿನ ಮೋಹ ಇರ್ಲಿಲ್ಲ ಮಾಳಿಂಗರಾಯ.
ಹೌದು ಹೌದ್ರಿಪ್ಪ.
ಹೆಂಡತಿ ಮ್ಯಾಗಿನ ಮೋಹ ಇತ್ತಂದ್ರೆ ಹ್ಯಾಂಗ ಏನ್ ಮಾಡಿದ್ರು ದಕ್ಕಿಸ್ಕೊತಿದ್ದ.
ಹಾ ಹಾ, ದಕ್ಷಬೇಕಾಗಿತ್ತಲ್ಲ.
ಖರೆ ಹೆಂಡತಿ ಮ್ಯಾಗ ಮೋಹ ಇರ್ಲಿಲ್ಲ, ನಿರ್ಮೋಹದಿಂದ ಯಾವಾಗ ನೀವು ಗುರುವಿಗೆ ಮೀಸಲು ಮಾಡ್ಬೇಕಾಗಿರುವಂತದ್ದು ನೀನು ಎಂದ್ರ ಮಾಡಿ ಅಂದ ಮೇಲೆ ನಿಮ್ಮ ಅಪ್ಪ ಸತ್ತನು ಹೋಗಿ ಬಂದ್ಬಿಟ್ಟ.
ಹಾ ಹಾ. ಹೌದು.
ಇದು ಮೋಹ ಇಟ್ಕೊಂಡು ಮಾತಾಡಿಲ್ಲ ಮಾಳಿಂಗರಾಯ.
ಹಾ ಹಾ. ಹೌದು ಹೌದ್ರಿಪ್ಪ.
ನಿರ್ಮೋಹದಿಂದ ಹೇಳ್ತಾನೆ ಹೆಂಡತಿಗೆ ನಿಮ್ಮ ಅಪ್ಪ ಸತ್ತನ ಹೋಗಂತ.
ಹಾ.
ಅವಾಗ ಹೆಂಡತಿ ಮನ್ಯಾಗ ಯಾರಿಗೂ ಹೇಳಿಲ್ಲ ಕೇಳಿಲ್ಲ, ಎಲ್ಲ ಅಲ್ಲಿಂದ ನಡಿಗೆ ಹೊಂಟ ಎಲ್ಲಿಗೆ?
ಎಲ್ಲಿಗ್ರಿಪ್ಪ?
ತಾಂಬಾದ ಗೌಡನ ಮನೆಗೆ ಹೋಗಿದ್ದಾಗ ಗೌಡ ಎದುರಿಗೆ ಗೊತ್ತಿದ್ದ ಅವ್ರ ಅಪ್ಪ.
ಹಾ. ಹೌದು ಹೌದು. ಹೌದು.
ಅವಾಗ ದುಃಖಿಸ್ಕೊತ ಹೋಗಿ ನೋಡ್ತಾಳ, ಯಪ್ಪ ನೀ ಜೀವಂತ ನನ್ನ ಗಂಡ ಹಿಂಗೆ ಹೇಳ್ಯಾನ.
ಹೌದು ಹೌದು.
ಅವಾಗ ಅವ್ರ ಅಪ್ಪ ಹೇಳ್ತಾನ, ಆ ತಂಗಿ ಯಾರಿಗಾರ ಹೇಳಿ ಬಂದಿದೀಯ, ಯಾರಿಗಾರ ಕರ್ಕೊಂಡು ಬಂದೀಯ, ಹಂಗೆ ಬಂದೀಯ ಅಂದ.
ಹಾ ಹಾ. ಹೌದು ಹೌದು.
ಇಲ್ಲಪ್ಪ, ಬರೀ ಸುದ್ದಿ ನನ್ನ ಕಿವಿ ಬೀಳೋಣ, ಹಂಗೆ ಎಲ್ಲರೂ ಯಾರಿಗೂ ಹೇಳಿಲ್ಲ, ಯಾರಿಗೂ ಕರ್ಕೊಂಡ್ ಬಂದಿಲ್ಲ, ಒಬ್ಬಾಕಿಗೆ ಬಂದಿ ನಂದು.
ಹಂಗ ಬಂದೀನಿ. ಹೌದು. ಹೌದು ಹೌದು.
ಅವಾಗ ಹೇಳ್ತಾರ ಅವ್ರ ಅಪ್ಪ,
ಏನಂದ್ರಿಪ್ಪ?
ಯವ್ವ ನೀ ಏನೋ ತಪ್ಪು ಮಾಡ್ದಂಗೆ ಕಾಣಿಸ್ತಿ, ಅದಕ್ಕೆ ನಿನ್ನ ಗಂಡ ಇಂಥ ಮಾತು ಹೇಳೋಣ, ಇಲ್ಲಿ ನೀನ್ ನಿಂದ್ರ ಬೇಡ, ನಿನ್ನ ನಮ್ಮನೆ ನಿನ್ನ ಜಾಗಿಲ್ಲ, ಹೊಳ್ಳಿ ಹೋಗು ಅಂತ ಅವರಪ್ಪ.
ಹೌದು ಹೌದು. ಹೌದು. ಹಾ ಹಾ.
ಅವಾಗ ಯಾರು ತಾಂಬಾದ ಗೌಡನ ಮಗಳು ಲಕ್ಷ್ಮೀದೇವಿ
ಹೌದು ಹೌದು.
ಹೊಳ್ಳಿ ಇವ ಗಂಡ ಮನೆಗೆ ಹೇಳಾರ ಬಂದಿಲ್ಲ, ಗಂಡ ಮನೆಗೆ ಹೊಳ್ಳಿ ಹೆಂಗ್ ಹೋಗ್ಲಿ, ಹೊರ ನನಗೇನು ಕಿಮ್ಮತ್ ಸಿಗುದಿಲ್ಲ, ನಮ್ಮ ಅಪ್ಪನೇ ಹೊರಗೆ ಹಾಕ್ಯಾನ, ಇದು ಏನು ಮಾಡ್ಲಕ್ಕ ಎಲ್ಲಿ ತಾಂಬಾದವರು ಸಿನಿ ಒಳಗೆ ಬಂದು ಬೆಂಡ ಹೊರಿ ಬಿತ್ತು, ಮೂರು ವರ್ಷ ನೀರು ಬಿಟ್ಟು ಅಲ್ಲೇ ಪ್ರಾಣ ಬಿಟ್ಲು ಲಕ್ಷ್ಮೀದೇವಿ.
ಹಾ ಹಾ. ಹೌದು ಹೌದಪ್ಪ. ಹೌದು. ಹಾ. ಹೌದು.
ಅಲ್ಲೇ ಇವತ್ತು ದಿವಸ ಗುಡಿ ಕಟ್ಟಾರ.
ಹೌದು ಹೌದು, ಆಗ್ಯದಲ್ರಿಪ್ಪ.
ಇದು ಮತ್ತೆ ಮಾಳಿಂಗರಾಯ ಹೆಂಡತಿ ಮೇಲೆ ಮೋಹ ಇಲ್ಲ, ನಿರ್ಮೋಹದಿಂದ ದುಡ್ಕೊಂಡಾನ ಗುರುವಿಗೆ.
ಹಾ ಹಾ. ಹೌದು ಹೌದು.
ನಿರ್ಮೋಹ ಅಂದ್ರೆ ಸಂಸಾರದೊಳಗಿದ್ರು ಕೂಡ, ಸಂಸಾರದೊಳಗಿರ್ಬೋದು, ಸಂಸಾರದೊಳಗಿದ್ದೆ ನಿರ್ಮೋಹದಿಂದ ಇರುವುದು ಹೆಂಗ?
ಹಾ ಹಾ. ಹಾ. ಇವ್ರು ಹೆಂಗಪ್ಪ?
ಸಂಸಾರದೊಳಗೆ ಮೋಹನಾದ ನಿರ್ಮೋಹನ.
ಹಾ ಹಾ. ಹೌದು.
ಮೋಹ ಅಂದ್ರೆ ಹೆಂಗ ಸಂಸಾರ?
ಹೆಂಗ್ರಿಪ್ಪ?
ಇದೆಲ್ಲ ಮೈಗೆ ಹಚ್ಕೊಂಡು ನಂದು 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 ಅಂತ ಹೇಳಿ ಏನ ಹಚ್ಕೊಂಡು ಮಾಡ್ತಾ ನೋಡು, ಇದು ಮೋಹ.
ಹಾ ಹಾ. ಹಾ ಹಾ. ಹೌದು ಹೌದು.
ಎಲ್ಲಿ ನೀರಾಗ ಹೋಗಿ ನೀರು ಕುಡ್ದಂಗ
ಹೌದಾ?
ಎಮ್ಮೆ ಸುಮ್ಮನೆ ನೀರ ಹೋಗಿ ನೀರು ಕುಡಿಯಂಗಿಲ್ಲ.
ಹೌದು ಹೌದು, ಕುಡಿದಿಲ್ರಿಪ್ಪ ಮೊದಲು ಹೋಗಿ.
ಮೊದಲು ಹೊಕ್ಕ ಮನಗಂಡ ಕುದಿಗೆ ಮಠ ಹೋಗಿ ನಿಂತು ನೀರಾಗ ಉಚ್ಚಿ ಹೊಯ್ದು ವಾದ್ಯ ಯಾವಾಗ ನೀರು ಕುಡಿದು ಹೊರಗೆ ಬರ್ತದೆ.
ಹೌದು ಹೌದು, ಒತ್ತಾಡಿ
ಇದು ಮೋಹ.
ಹಾ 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 ಹಾ.
ಇನ್ನು ಆಕಳ ನೀರು ಹೆಂಗ್ ಕುಡಿತಾರೆ ಹೋಗಿ?
ಇದು ಹೆಂಗ್ರಿಪ್ಪ?
ಆಕಳ ನೀರಿನ ದಂಡಿಗೆ ನಿಂತು ಮಂಡಿಗಾಲು ಊರಿ ಸೊಂಡಿನ ನೀರು ಕುಡಿದು ಕುಂಡೆ ಹಿಂದಕ್ಕೆ ಸೇರ್ತದಲ್ಲ, ಇದು ನಿರ್ಮೋಹ.
ನಿಂತು
ಹಾಳು ಮಾಡಂಗಿಲ್ಲ, ಹೊಲಸು ಮಾಡಂಗಿಲ್ಲ.
ಹಾ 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 ಹಾ. ಹೌದು ಹೌದು
ನಿರ್ಮೋಹ ಇವತ್ತು ದುಡುಕಿ ಮಾಡಿದಾಗ ಮುಕ್ತಿ ಸಿಗ್ತದ.
ಹೌದು ಹೌದು.
ಮೋಹ ಇಟ್ಕೊಂಡು ದುಡಿಕೆ ಮಾಡಿದಂದ್ರ ಮುಕ್ತಿ ಸಿಗಂಗಿಲ್ಲ, ದೇವ್ರು ಒಲಿಯಂಗಿಲ್ಲ.
ಇದು ಹೌದು ಹೌದ್ರಿಪ್ಪ.
ಇದಕ್ಕೊಂದು ಸಣ್ಣ ಒಂದು ಕತೆ ಹೇಳ್ತೀನಿ, ಎಲ್ಲರೂ ಸ್ವಲ್ಪ ಬೇಸರಕ್ಕೆ ಬರಬೇಡ್ರಿ.
ಹಾ ಹಾ.
ಒಂದು ಹುಡುಗ ಕುರಿ ಕಾಯ್ತಿದ್ನತ್ತ,
ಏನೋ ಒಂದು ಹುಡುಗ ಆಡಕೈತಿದ ಆಡ.
ಆಡುಗಳ ಕಾಯ್ತಿದ್ನತ್ತ.
ಹೌದು
ಮಾವಿನ ಗಿಡ ಇತ್ತು ಹೊಲದಾಗ, ಮಾವಿನ ಮಧ್ಯೆ ಒಂದು ಬಾವಿ ಇತ್ತು.
ಹೌದು ಹೌದು
ಆ ಬಾವಿಗೆ ದಿನಂಪ್ರತಿ ಒಬ್ಬ ಸ್ವಾಮಿ ಏನ್ ಮಾಡ್ತೀನಪ್ಪ ಅಂದ್ರೆ ಜಳಕಕ್ಕೆ ಬರ್ತಿದ್ದ.
ಹೌದು.
ಜಳಕಕ್ಕೆ ಬಂದು ಜಳಕ ಮಾಡಿ ಕೈಯಾಗ ಲಿಂಗ ಪೂಜೆ ಮಾಡ್ಕೊಂಡು 3 ಸಲ ನೀರಾಗ ಮುಳುಗಿ ಮುಳುಗಿ ಎದ್ದು ಏನ್ ಮಾಡ್ತಿದ್ನಪ್ಪ ಅಂತಂದ್ರ ಪೂಜಾ ಮುಗಿಸ್ಕೊಂಡು ತನ್ನ ಕಾಯಕಕ್ಕೆ ಹೋಗಿದ್ದ.
ಹಾ ಹಾ. ಹೌದು. ಹಾ. ಏನ್ರಿಪ್ಪ? ಹೌದು ಹೌದು.
ಆ ಕುರಿ ಕಾಯುವಂತ ಹುಡುಗ ನೋಡ್ತಾನ, ದಿನಂಪ್ರತಿ ಸ್ವಾಮಿಗಳು ಬರ್ತಾರ, ನೀರಾಗ ಮುಳುಗ್ತಾರ, ಪೂಜೆ ಮಾಡ್ಕೋತಾರ, ಹೋಗ್ತಾರ.
ಏನತ್ರಿಪ್ಪ? ಹೌದು
ನೀರಾಗ ಮುಳುಗಿ ಇವ್ರು ಏನಾರ ನೋಡ್ತಿರ್ಬೇಕು
ಹೌದು ಹೌದು
ಅಂತ ವಿಚಾರ ಮಾಡಿದ್ರು ಅವರು.
ಹೌದಿಪ್ಪ.
ಅವಾಗ ಆ ಹುಡುಗ ಕೇಳ್ತಾನ ಸ್ವಾಮಿಗಳಿಗೆ, ತಮ್ಮ
ಏನಂತ ಕೇಳಿದ್ರಿಪ್ಪ ಹುಡುಗ?
ಏನ್ ಕೇಳ್ತಾನಂದ್ರ, ಸ್ವಾಮಿಗಳ ದಿನಂಪ್ರತಿ ಬಾವಿ ಬರ್ತೀರಿ, ನೀರಾಗ 3 ಸಲ ಮುಳುಗಿ ಹೇಳ್ತೀರಿ, ನೀರಾಗ ಏನು ನೋಡ್ತೀರಿ ಅಂತ ಕೇಳ್ದ.
ಹೌದು. ಹಾ. ಹೌದಾ? ಹೌದು ಹೌದು. ಅವಾಗ ಹೇಳ್ತಾರಪ್ಪ ಗುರುಗಳು.
ಅವಾಗ ಗುರುಗಳು ಹೇಳ್ತಾರ, ಸ್ವಾಮಿಗಳು, ನೀರಾಗ ನಾ ತಮ್ಮ ದಿನ ದೇವ್ರನ್ನ ನೋಡ್ತೀನಿ, ದೇವ್ರನ್ನ ಅಂದ್ರು.
ಹಾ. ಹೌದು ಹೌದು.
ದೇವ್ರ ನೋಡ್ತಂತ ಹೇಳಿದ್ರು.
ಹಾ.
ಅವಾಗ ಹುಡುಗ ವಿಚಾರ ಮಾಡ್ದ, ಇಟ್ಟು ಹೇಳೋ ಸ್ವಾಮಿಗಳು ಹೋಗಿಬಿಟ್ರು.
ಏನತ್ರಿ?
ಅವ್ರು ಹುಡುಗ ವಿಚಾರ ಮಾಡ್ತಾನ, ನಾನು ಇವತ್ತು ದೇವ್ರನ್ನ ನೋಡ್ಬೇಕಲ್ಲ ಅಂತ.
ಹಾ ಹಾ. ಹೌದು ಹೌದು.
ನಾನು ದೇವ್ರ ನೋಡ್ಬೇಕಲ್ಲ ಅಂತವನೇ ಹೋಗಿ ಬಾಯಾಗಿ ದೊಡ್ಡಲ್ಲ ಜಿಗದ ಇವನು.
ಹಾ.
ಜಿಗದು ಏನ್ ಮಾಡ್ದಪ್ಪ ಅಂದ್ರೆ ನೀರಾಗಿ ಚಪ್ಪಲ್ ಹಾಕೊಂಡು ಗಚ್ಚಿ ಕುಂತು ಬಿಟ್ಟ.
ಹೌದು ಹೌದಿಪ್ಪ.
ಶರೀರ ಮೇಲಿನ ಮೋಹ ಬಿಟ್ಟ, ಜೀವ ಹೊಕ್ಕನ್ನುವಂತ ಕಬರಿದ್ದಿದ್ದಿಲ್ಲ.
ಹಾ. ಹೌದು.
ಶರೀರ ಮ್ಯಾಗಿನ ಮೋಹ ಅನ್ನುವಂಥದ್ದು ಬಿಟ್ಟು ಗಟ್ಟಿಯಾಗಿ ದೇವರು ಬೆಟ್ಟಾಗುತ್ತ ಹೇಳಬಾರದು, ಗಟ್ಟಿಯಾಗಿ ಏನು ಕೂತ ನೋಡು.
ಹಾ.
ಪರಮಾತ್ಮ ಕೈಲಾಸದಿಂದ ಓಡಿ ಬಂದ.
ಓಡಿ ಬಂದು
ಓಡಿ ಬಂದ ನಾನೇ ಅಪ್ಪ ದೇವರ ಏಳು ಮ್ಯಾಲ ಜೀವ ಯಾಕೆ ಕೊಡಾಕತ್ತಿ ಅಂದ.
ಹೌದು ಹೌದಿಪ್ಪ.
ಹುಡುಗ ಬಾಯಿ ಅಂತ ಎದ್ದ.
ಹಾ.
ಎದ್ದ ಕೇಸ ಕೇಳ್ತಾನ ದೇವರಿಗೆ, ದೇವ್ರಂದ್ರೆ ನೀನೇ ಏನು ಅಂದ.
ಏನಂತ? ಹಾ.
ನೋಡಿ ಹಂಗ ಹುಡುಗನ ನಿಸ್ವಾರ್ಥ ಮನಸ್ಸು.
ಹಾ.
ದೇವರಂದ್ರೆ ನೀನೇನು?
ಹೌದು
ಹೌದು, ದೇವರಂದ್ರೆ ನಾನೇ ದಿನಪ್ಪ.
ಹೌದು ಹೌದಿಪ್ಪ.
ದೇವರಂದ್ರೆ ನೀನೇ ಅನ್ನಕ್ಕೆ ಗ್ಯಾರಂಟಿ ಏನು?
ಹಾ.
ನಾನ್ ದೇವ್ರಂತ ಹೇಳಕತ್ತೀನಿ ಶಿವಪ್ಪನ, ಶಿವಪ್ಪ ನಾನೇ ಹೇಳಕತ್ತೀನಿ.
ಹೌದು. ಹಾ.
ಗ್ಯಾರಂಟಿ ಬೇಕು ಇದಕ್ಕೆ ಆಧಾರ್ ಕಾರ್ಡ್ ಬೇಕು.
ಹಾ.
ಹೌದು.
ಇಲ್ಲಿಕಂದ್ರ ವೋಟರ್ ಐಡಿ ಬೇಕು.
ಹಾ. ಹೌದಾ?
ಹಂಗೊಂದು ಆಧಾರ ದೇವ್ರನ್ನ ಗ್ಯಾರಂಟಿ ಏನು ಅಂದಾಕರಾಗ ನಾನೇ ದೇವ್ರ ಅಂತ ಹೇಳ್ತಪ್ಪ, ಮತ್ತೆ ಗ್ಯಾರಂಟಿ ಏನು ಹೇಳಂದಾಗ ಆ ಹುಡುಗ ಹೇಳ್ತಾನ ಅವ್ರಿಗೆ, ಇಲ್ಲೇ ಸ್ವಾಮಿಗಳು ಹೊಂಟಾರ.
ಹೌದು. ಏನಂತ್ರಿ? ಹಾ.
ಸ್ವಾಮಿಗಳು ಹೇಳ್ಯಾರ ನೀರಾಗ ದೇವ್ರು ಹೊಂಟಂತ ಹೇಳಿ.
ಹೌದು.
ಅವ್ರ ದೇವ್ರಿಗೆ ನೋಡ್ಯಾರ, ಅವರು ಸ್ವಾಮಿ ಹೊಂಟ್ರವ್ರಿಗೆ ಕರ್ಕೊಂಡು ಬರ್ತೀನಿ, ನಾ ಕರ್ಕೊಂಡ್ ಬರ್ತಕ್ಕಂಥ ಇಲ್ಲೇ ನಿಂದಿರ್ಬೇಕಂತ.
ಹೌದು ಹೌದಿಪ್ಪ.
ದೇವ್ರನ್ನ ಅಲ್ಲೇ ನಿಂದ್ರಿಸಿ ಹೋಗಿ ಬಿಡು ಹುಡುಗ ಹೋಗಿ ಸ್ವಾಮಿಗಳಿಗೆ ಕರ್ಕೊಂಡ್ ಬರ್ತಾನ.
ಹಾ. ಹೌದು ಹೌದಾ.
ಕರ್ಕೊಂಡ್ ತೋರಿಸ್ತಾನವ ಹುಡುಗ ದೇವ್ರನ್ನ ತೋರಿಸ್ತಾನ ಸ್ವಾಮಿಗೆ.
ಹಾ. ಹೌದು ಹೌದಿಪ್ಪ.
ಇಲ್ಲೊಬ್ಬ ನಾನೇ ದೇವ್ರ ತಡೆ ಬಂದಾನ ಸ್ವಾಮಿಗಳ, ಹೌದಲ್ಲ ನೋಡ್ರಿ ಅಂತ.
ಹೌದು ಹೌದಿಪ್ಪ.
ಆ ಸ್ವಾಮಿಗರೇ ದೇವ್ರು ಕಾಣೋಲಾಗ್ಯಾನ, ಹುಡುಗ ದೇವ್ರು ಕಾಣಿಸ್ತಾನ,
ಹಾ. ಹೌದಾ?
ಹುಡುಗ ದೇವ್ರು ಕಾಣಿಸ್ತಾನ. ಅವಾಗ ಸ್ವಾಮಿ ದೇವ್ರು ಕಾಣೋಲಾಗ್ಯಾನ.
ಹೌದು.
ಅವಾಗ ನನಗೇನೋ ಕಾಣೋಲಾಗ್ಯಾನಪ್ಪ, ನಾ ಏನ್ ಹೇಳಿ ಅಂದ ಸ್ವಾಮಿಗಳು.
ಅವಾಗ ಏನೈತ್ರಿಪ್ಪ?
ಹುಡುಗ ಹೇಳ್ತಾನ ಅವಾಗ ಪರಮಾತ್ಮಗ, ಭಗವಂತ ದೇವ್ರ ಹೇಳಕತ್ತೀನಿ ಕರೆ, ನನಗ ಕಾಣಕತ್ತಿ ಅವನಿಗೆ ಯಾಕೆ ಕಾಣೋಲಾಗಿ ಹೇಳಂದ.
ಹಾ. ಹೌದಾ? ಹೌದು ಹೌದು.
ಅವನಿಗೆ ಕಾಣದ ಹುಡುಗವ.
ಹೌದಾ?
ಅವಾಗ ಹುಡುಗನ ಮನ ಭಕ್ತಿಗೆ ಆ ಪರಮಾತ್ಮ ಸ್ವಾಮಿಗೆ ಕಂಡ.
ಹೌದಾ?
ಅವಾಗ ಸ್ವಾಮಿ ದೇವರನ್ನ ನೋಡಿ ವಿಚಾರ ಮಾಡ್ತಾನ, 60-70 ವರ್ಷ ವಯಸ್ಸಾಗ್ಯಾವ, ಇಲ್ಲಿವರೆಗೆ ನಾವು ಬರೋ ದಿನಂಪ್ರತಿ ಲಿಂಗ ಪೂಜೆ ಮಾಡ್ಕೊಂಡು ನೀರಾಗ ಮುನಿಗ್ ಮುನಿಗ್ ಹೇಳುದೇ ಆಗ್ಯದ, ಇಲ್ಲಿವರೆಗೆ ನಾನು ದೇವ್ರು ಕಂಡಿಲ್ಲ.
ಹಾ. ಏನಂತ್ರಿ? ಹೌದು. ಹೌದಾ? ಹಾ.
ಖರೆ ಇವತ್ತು ನನಗೆ ಹುಡುಗ ದೇವ್ರು ತೋರ್ಸನಪ್ಪ ಅಂದ್ರೆ ಇವನೇ ನನಗೆ ದೇವ್ರ ಅಂತ ಹೇಳಿ ಆ ಹುಡುಗನ ಪಾದ ಸಾಷ್ಟಾಂಗ ನಮಸ್ಕಾರ ಹಾಕಿದಂತ.
ಹೌದಾ? ಹೌದು ಹೌದಿಪ್ಪ.
ಇದ್ರ ಅರ್ಥ ಏನು ಅಂದ್ರ ಸ್ವಾಮಿದು ಮೋಹ ಇಟ್ಟುಕೊಂಡು ದೇವ್ರ ಜ್ಞಾನ ಮಾಡ್ಯಾನ.
ಹಾ. ಹೌದು ಹೌದು.
ದೇವ್ರ ಜ್ಞಾನ ಮೋಹ ಇಟ್ಕೊಂಡು ಮಾಡ್ಯಾನ, ಲಾಭಕ್ಕಾಗಿ ಮಾಡ್ಯಾನ.
ಹೌದು.
ಖರೆ ದೇವ್ರನ್ನ ಲಾಭ ಇಟ್ಕೊಂಡು ಮೋಹ ಇಟ್ಕೊಳ್ಳಾರ್ದೆ ದೇವ್ರು ನೋಡ್ಬೇಕಂತ ನಿರ್ಮೋಹದಿಂದ ಏನು ಭಕ್ತಿ ಮಾಡ್ಯಾನ ಹುಡುಗ, ಅವನ ಭಕ್ತಿಗೆ ಪರಮಾತ್ಮ ಒಲದ ಧರಣಿಗೆ ಬಂದ.
ಹೌದು. ಹಾ. ಹೌದು ಹೌದಿಪ್ಪ ಹೌದು.
ಭಕ್ತಿಗೆ ಒಂದು ದೇವ್ರ ನಿರ್ಮೋಹಕ್ಕೆ ಒಲ್ತಾನ ಹೊರತು ದೇವ್ರ ಮೋಹಕ್ಕೆ ಒಲ್ತಿಲ್ರಿ ನಮ್ಮ ಸತ್ಯಪ್ಪನವರ.
ಹಾ. ಹೌದು ಹೌದು.
ಅದಕ್ಕ ಮೋಹದಿಂದ ನೀವು ಮುಕ್ತಿ ಪದ ಅಂತ ಹೇಳ್ತಾ ತಿಳಿಲ್ಲ.
ಹೌದಾ?
ಮುಂದಿನ ಸಂಧಿಗೆ ಮೋಹದಿಂದ ಮುಕ್ತಿ ಪದ ಇರ್ಬೇಕು.
ಹೌದು.
ಈಗ ಮುಗುಳ್ಕೊಡಿ ಎಲ್ಲಾರು ಈಗ ಬರೋ ಸಂಸಾರ ಮಾಡ್ಯಾರ, ಅವರು ಮೋಹದಿಂದ ಮುಕ್ತಿ ಪಡೆದಾರ ಅಂದ್ರೆ ಹಿಂಗಿಲ್ಲ.
ಹಾ.
ಬಹಳ ಮಂದಿ ಸಂಸಾರ ಮಾಡಿದವರು ಮುಕ್ತಿ ಹೊಂದಾರ ಹಿಂಗಿಲ್ಲ.
ಹೌದಾ?
ಖರೆ ಅವ್ರು ಸಂಸಾರ ಮಾಡಿ ಹೆಂಗ್ ಮಾಡ್ಯಾರಂದ್ರ, ಕುಂಬಾರ ಕೆಸರಿನಾಗ ಹುಳ ಇದ್ರು ಕೂಡ
ಹೌದಪ್ಪ. ಕೆಸರು ಹಚ್ಚಲಾರ್ದಂಗ ಮಾಡ್ಯಾರ ಅವರು.
ಕೆಸರ ಮೈ ಹತ್ಕೊಳ್ಳಾರ್ದಂಗ ಸಂಸಾರ ಮಾಡಿ ಮುಕ್ತಿ ಹೊಂದ್ಯಾರ ಅವ್ರು ನಿರ್ಮೋಹದಿಂದ.
ಹೌದು. ಹಾ ಹಾ. ನಾವು ನೀವೇನ್ ಮಾಡತ್ತೀಪ್ಪ ಈಗ?
ನಾವು ನೀವು ಮೈಗೆ ಹಚ್ಕೊಂಡ್ಬಿಟ್ಟೇವ್ನೆಲ್ಲ ರಾಡಿ, ನಮಗ ಮುಕ್ತಿ ಸಿಗುದು ಕಠಿಣ.
ಹೌದು ಹೌದು. ಕಠಿಣ ಅದ್ರಿಪ್ಪ.
ಈ ಸಂಸಾರ ಅನ್ನುವಂತ ನಾವು ಹರಿದು ಒಗದೆ ಅಂದ್ರೆ, ಮೋಹ ಅನ್ನುವಂಥದ್ದು ಹರಿದು ಒಗದೆ ಅಂದ್ರ ಅವಾಗ ಮುಕ್ತಿ ಮಾರ್ಗ ಸಿಗ್ತದ.
ಹೌದಾ? ಹೌದು.
ಇದು ನಾವು ಹೇಳುವಂತ ಮಾತಲ್ಲ, ಹಿಂಗ ಶಾಸ್ತ್ರ ವೇದ ಪುರಾಣಗಳೆಲ್ಲ ಹೇಳ್ತಾವ.
ಹೇಳ್ತಾವ್ರಿಪ್ಪ, ಹೇಳ್ತಾವ.
ಅದಕ್ಕ ನಿರ್ಮೋಹ ಅನ್ನುವಂಥದ್ದು ಮಾತ್ರ ಶ್ರೇಷ್ಠ ಅದ.
ಹೌದು. ಹಾ. ಹೌದು ಹೌದು.
ಸಿದ್ದೇಶ್ವರ ಅಪ್ಪಾಜಿಯವರು ಅವರು ಮನುಷ್ಯರು, ನಾವು ಮನೆ ನೋಡಿ, ಅವರು ಮನುಷ್ಯರೇ, ನಾವು ಮನುಷ್ಯರಿದ್ದೇವೆ.
ಹಾ. ಹೌದು. ಹಾ.
ಖರೆ ನಮ್ಮ ಅವರಾಗ ನಾವ್ ಯಾಕೆ ಆಗ್ಲಿಲ್ಲ?
ಹಾ ಹಾ, ಆಗುದಿಲ್ರಿ.
ಎಲ್ಲರೂ ಅಲಬರ್ತೇನೆ ಸಿದ್ದೇಶ್ವರ ಅಪ್ಪಾಜಿಯವರು.
ಹಾ ಹಾ.
ಅವ್ರು ಯಾಕೆ ದೇವರಾದ್ರು?
ಹೌದು.
ತಮ್ಮಲ್ಲಿ ನಂದು ಅನ್ನುವಂಥದ್ದು ಬಿಟ್ರು, ಆಸೆ ಅನ್ನುವಂಥದ್ದು ಬಿಟ್ರು, ಮೋಹ ಅನ್ನುವಂಥದ್ದು ಬಿಟ್ರು.
ಹೌದು. ಬಿಟ್ರು.
ನಿರ್ಮೋಹದಿಂದ ಅವರು ದುಡ್ದಾರ ಅಂತ ಹೇಳಿ ಇವತ್ತು ದಿವಸ ಅವರು ಮರ್ತೆ ಮಾಡೋದ್ರೊಳಗೆ ಹೆಸರು ಉಳಿಸಿ ಹೋಗ್ಯಾರ ಉಸಿರು ಹೋದ್ರು ಕೂಡ.
ಹೌದು. ಹೌದು ಹೌದು.
ಅದಕ್ಕೆ ನಿರ್ಮೋಹ ಅನ್ನುವಂಥದ್ದು ಶ್ರೇಷ್ಠ ಐತಿ.
ಬಹಳ ಹೌದು.
ಮೋಹ ಅನ್ನುವಂಥದ್ದು, ಮೋಹದಿಂದ ಮುಕ್ತಿ ಯಾರು ಹೊಂದ್ಲಕ್ ಸಾಧ್ಯನೇ ಇಲ್ರಿ ಸತ್ಯಪ್ಪಣ್ಣವರ.
ಹಾ. ಹೌದು.
ಮುಂದಿನ ಸತಿ ಮತ್ತೆ ಮೋಹದಿಂದ ಮುಕ್ತಿ ಯಾರು ಹೊಂದ್ಯಾರ ಒಂದೇ ಹೇಳಿದೆವು, ನೋಟ್ಬುಕ್ ತುಂಬ ಹೇಳೋದು ಬೇಡ.
ಅಂತಕ್ಕಂಥದ್ದು. ಹಾ.
ನೋಟ್ಬುಕ್ ತುಂಬಿ ಕುಡಿದ್ರೆ ಯಾರು ನಮಗ?
ಹಾ.
ಒಂದೇ ಹೇಳಿದೆವು ಬರೀ.
ಹೌದು.
ಅವ ಮೋಹದಿಂದ ಮುಕ್ತಿ ಹೊಂದಿರ್ಬೇಕು.
ಹೌದು.
ಹೌದಲ್ರಿ?
ಹೌದು.
ಇಂಥ ಉದಾಹರಣೆಗಳು ಬಹಳ ಅದಾವು.
ಅದಾವ್ರಿಪ್ಪ, ಅದಾವ.
ಯಾವ 12ನೇ ಶತಮಾನದ ಆಗಿ ಹೋಗಿರುವಂತ ಅಕ್ಕ ಮಹಾದೇವಿ.
ಹಾ.
ಅಕ್ಕ ಮಹಾದೇವಿ ಕತೆ ಮುಂದಿನ ಸಂಧಿಗೆ ಹೇಳ್ತೇನೆ, ಬಹಳ ಮಾತಾಡಿ ದೇವಿ ಜಾಗ ಇಲ್ಲ. ಒಂದು ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಚಾನ್ಸ್ ಹೋಗ್ತದ.
ಹೌದೌದು. ಹಾಡಿ. ಹೌದು.
ಹಾ ನೋಡ್ರಿ, ನಮ್ಮ ಸತ್ಯಪ್ಪಣ್ಣವ್ರು 3 ವರ್ಷದ ಹಿಂದೆ ಬಂದ್ರು.
ಹೌದು.
ಬಿಸಿಲು ಸಿದ್ದರಾಮಯ್ಯ ವಿಷಯವನ್ನ ಅವರು ನಮ್ಮ ಬಂಕಲಿಗೆ ಅಣ್ಣವ್ರಿಗೆ ಕೇಳ್ಯಾರ.
ಹೌದೌದು.
ಆದ್ರೆ ಅವ್ರು ಅದ್ರ ಬದಲು ಅಧ್ಯಯನ ಮಾಡ್ದಂಗೆ ಕಾಣಿಸ್ತಾರೆ.
ಹಾ ಹಾ.
ಹೌದಲ್ಲ? ಅದ್ರ ಬದಲು ನಾವು ಅಧ್ಯಯನ ಮಾಡಿಲ್ಲ.
ಹೌದು.
ಬಿಸಿಲು ಸಿದ್ದೇಶ್ವರ ಬದಲ ಅಧ್ಯಯನ ನಾವು ಮಾಡಿಲ್ಲ.
ಅದೇ ಮಾಡಿಲ್ರಿಪ್ಪ.
ಸತ್ಯಪ್ಪಣ್ಣವ್ರು ಮಾಡದೆ ಯಾಕಂತ ಅವ್ರು ತಿಳ್ಕೊಂಡು ಅದ್ರ ಬದಲು ಅಧ್ಯಯನ ಮಾಡಿ ಬಂದಾರ. ಮುಂದಿನ ಸಂಧಿ ಅದು ಏನಂತಕ್ಕಂಥ ವಿಸ್ತಾರ ಅವರೇ ಹೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ಹೌದಲ್ಲ?
ಹೌದು.
ಅದೇನು ಪ್ರಶ್ನೆ ಅಲ್ಲ.
ಹಾ.
ಅವ್ರು ಕೇಳ್ಯಾರ ಸಿದ್ದರಾಮಯ್ಯ ಚರಿತ್ರೆ ಗೊತ್ತಿತ್ತಂದ್ರೆ ಹೇಳ್ರಿ ಕೇಳ್ಯಾರ. ನಮ್ಮ ಅದ್ರ ಬದಲು ನಾವು ಅಧ್ಯಯನ ಮಾಡಿಲ್ಲ.
ಹೌದು ಹೌದು ಹೌದು.
ಮುಂದಿನ ಸಂಧಿ ನಮ್ಮ ಸತ್ಯಪ್ಪನವರ ಅದ್ರ ಬದಲು ಸಹ ವಿಸ್ತಾರವಾಗಿ ಬಿಸಿಲು ಸಿದ್ದರಾಮಯ್ಯ ಬದಲು ಅವ್ರು ಎಷ್ಟು ಮಂದಿ ಅಣ್ಣತಮ್ಮರು, ಅವ್ರ ತಾಯಿ ತಂದೆ ಯಾರು, ಇಲ್ಲಿಗೆ ಇವತ್ತು ಶ್ರೀ ಔರಾದ ಗ್ರಾಮಕ್ಕೆ ಹೆಂಗ ಬಂದ್ರೆ ಗಣದಾರ ಅನ್ನುವಂಥ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸ್ಪಡಿಸ್ತಾರ.
ಹೌದು. ಹಾ. ಹೌದು. ಹೌದು ಹೌದು.
ಎಲ್ಲ ಸಭಾ ಪಂಡಿತರು ಶಾಂತವಾಗಿ ಕೂತು ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರೂ ವಿನಂತಿ ಮಾಡ್ಕೊಂಡು ನಾವು ಮಾತಾಡುವಂಥ ಮಾತನ್ನ ಏನೋ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದು ತಪ್ಪು ಅನ್ನುವಂಥದ್ದು ಬಿಟ್ಟು ಒಪ್ಪ ಅನ್ನುವಂಥ ಸ್ವೀಕಾರ ಮಾಡಿ ಅನ್ನುವಂಥ ವಿಶ್ವಾಸವನ್ನು ಇಟ್ಕೊಂಡು ಒಂದು ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ ಹಿರಿಯ ಕಲಾವಿದರು ಚಾನ್ಸ್.
ಹೌದು. ಹೌದಾ? ಹೌದು. ಹಾಡಿ. ಹೌದೌದು.
ಹಲ್ ಹಲ್.